ಡಿಗ್ರಿ ಕಾಲೇಜಿನಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಕತ್ತಾರಲ್ಲ. ಒಬ್ಬ ಶಿಕ್ಷಕನಿಗೆ ಆಸ್ತಿ ಗಳಿಸೋದು ಮುಖ್ಯ ಅಲ್ಲ. ನಾನಂತೂ ಏನೂ ಗಳಿಸಿಲ್ಲ, ನನ್ನ ಶಿಷ್ಯ ಸಂಪತ್ತನ್ನ ಗಳಿಸೀನಿ. ಅವರೇ ಇವತ್ತು ನಮಗೆ ಆಸ್ತಿ. ನನಗೆಲ್ಲಕ್ಕಿಂತ ಆಸ್ತಿ ಯಾರಾದರೂ ಇದ್ರೆ ನಮ್ಮ ಶಿಷ್ಯ ಬಳಗ. ಇವತ್ತು ಶಿಕ್ಷಕರ ದಿನಾಚರಣೆ ದಿವಸ ಅಭಿಮಾನದಿಂದ ಗರ್ವದಿಂದ ನಾನು ಹೇಳ್ತೇನೆ ಬಂಧುಗಳೇ, ನಾವು ಎಸ್ ವಿ ಪಾಟೀಲರು ಕಾಳಿಗೆ ಅಧ್ಯಕ್ಷರು ಬಿಡುವಿನ ಸಮಯದಲ್ಲಿ ಇವರು ಜೇವರಿಗೊಳಗ ಪ್ರೊಫೆಸರ್, ಒಂದು ಲಕ್ಷ ಪಗಾರ ತಗೋತಾರ, ಒಂದು ಲಕ್ಷಕ್ಕಿಂತ ಹೆಚ್ಚಿಗಿದೆ. ನಾವು ಪಗಾರಿದೆ, ಭಗವಂತ ನಮಗೆ ಕಾಯಕ ಕೊಟ್ಟಾನ. ಇವರು ಬಿಸಿನೆಸ್ ಮ್ಯಾನ್, ಸಾಹಿತಿಗಳು, ಇವರು ಆರೋಗ್ಯ ಇಲಾಖೆ ಒಳಗೆ ಕೆಲಸ ಮಾಡ್ತಾರ. ಇವರೆಲ್ಲ ಬಿಟ್ಟು ಇವರೆಲ್ಲವನ್ನ ಬಿಡುವಿನ ಸಮಯದಲ್ಲಿ ನಾಲ್ಕು ಜನ ನಾಲ್ಕು ಜನರ ನಡುವೆ ಇರ್ತೀವಿ, ಇತಿಹಾಸದ ಗುಡಿ ಒಳಗಡೆ ಇರ್ತೀವಿ. ನಿಮ್ಮಂಥ ಮಕ್ಕಳ ಎದುರು ಬಂದು ನಿಂತು ಮಾತನಾಡುವಂಥ ಒಂದು ಭಗವಂತ ಆಯುಷ್ಯ ಕೊಟ್ಟಾನಲ್ಲ, ಕ್ಷಣ ಕ್ಷಣಕ್ಕೂ ಇಂಥ ಇಂಥ ಆಯುಷ್ಯ ಕೊಟ್ಟಂಥ ಭಗವಂತನಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ಬೇಕಂತನ್ನುವಂಥ ಮಾತನ್ನು ನಾವೆಲ್ಲರೂ ಸಹಿತ ನಿಮ್ಮ ಜೊತೆ ಇರ್ತೀವಿ. ಮತ್ತೆ ನಿಮ್ಮ ಶಾಲೆಗೆ ಬರ್ತೇವೆ. ಮತ್ತೆ ಈ ಥರದ ಕಾರ್ಯಕ್ರಮಗಳನ್ನು ನಮ್ಮ ಕಾಳಿಗೆ ಅಧ್ಯಕ್ಷರು, ನಮ್ಮ ಬಸವೇಶ್ವರ ಸೇವಾ ಬಳಗ, ನಮ್ಮ ನಾಗೇಂದ್ರಪ್ಪರ ಮುಖ ನಾನು ನೋಡಿ ಬಹಳ ಅವರ ಶಿಕ್ಷಕ ಬಳಗ ಎಲ್ಲಿ ಕೂತಾರ ಅವರು, ಅವರು ಸನ್ಮಾನಕ್ಕೆ ಕುಂದಿರ್ತಿದ್ರು. ಅಮ್ಮ ನಮ್ಮ ಮಹಿಳಾ ಶಿಕ್ಷಕಿಯರು ಒಟ್ಟು ಬೇಡ ಅಂತಿದ್ರು ಅವರು. ಇವರು ಅಷ್ಟೇ ನಿರೂಪಣೆ ಭಾಳ ಚೆನ್ನಾಗಿ, ಆ, ನಮ್ಮ ಹೆಳವರ್ ಸರ್ ಭಾಳ ಚೆನ್ನಾಗಿ ನಿರೂಪಣೆಯನ್ನು ಮಾಡ್ತೀರಿ. ಚನ್ವೀರ್ ಸರ್, ಕ್ಷಮಿಸ್ಬೇಕು, ಚನ್ವೀರ್ ಅವರು ಅದ್ಭುತ, ಅವ್ರ ಹೆಸರೇ ಹಂಗಿದೆ, ಚನ್ವೀರ್ ಇದ್ದಂಗೆ ಚೆನ್ನಾಗಿ ನಿರೂಪಣೆ ಮಾಡುವಂಥದ್ದು. ಮತ್ತೆ ಅವಕಾಶ ಸಿಕ್ಕಾಗ ನಮ್ಮ ಅಧ್ಯಕ್ಷರು ಬಸವೇಶ್ವರ ಸೇವಾ ಬಳಗ ನಿಮ್ಮನ್ನು ಬಳಕೆ ಮಾಡಿಕೊಂಡು ಬಿಡುವಿನ ಟೈಮಲ್ಲಿ ನಿಮ್ಗೆ ಹಾಸ್ಟೆಲ್ಗೆ ನಿಮ್ಮ ಕಾರ್ಯ ಕರ್ತವ್ಯಕ್ಕೆ ತೊಂದರೆ ಕೊಟ್ಟರೆ ಅವ್ರು ಕೇಳ್ತಾರೆ ನಮಗೆ. ಅದಕ್ಕೆ ಆ ಬಿಡುವಿನ ಸಮಯದಲ್ಲಿ ನಾಗೇಂದ್ರಪ್ಪವ್ರು ಬಿಟ್ಟರೆ ನಿಮ್ಮನ್ನು ಬಳಕೆ ಮಾಡ್ಕೊಳ್ತೀವಿ. ಬಹಳ ಖುಷಿ ಅನಿಸ್ತು ನಿಮ್ಮ ಮ್ಯಾಲೆಲ್ಲ. ನಿಮ್ಮ ದಯವಿಟ್ಟು ಕ್ಷಮೆ ಇರಲಿ, ನೀವೆಲ್ಲ ನಿಮ್ಮನ್ನು ನೋಡಿ ಭಾಳ ಖುಷಿ ಆಯಿತು, ನಿಮ್ಮನ್ನೆಲ್ಲ ನೋಡಿ ಭಾಳ ಖುಷಿ ಆಯಿತು. ಜಗಜ್ಯೋತಿ ಬಸವಣ್ಣವ್ರು ಬರ್ತಿದ್ರು, ಹರಳಯ್ಯನವರು ಸಿಕ್ಕರು. ಹರಳಯ್ಯ ಅಂದ್ರೆ ಚಪ್ಪಲಿ ಹೊಲಿಯವರು ಕಾಯಕ ಯೋಗಿ. ಅವ್ರು ಏನಂತಾರ, ಬಸವಣ್ಣವ್ರು ಏನಿದ್ರು? ಫೈನಾನ್ಸ್ ಮಿನಿಸ್ಟ್ರು. ಏನಿದ್ರು ಬಸವಣ್ಣವರು? ಏನಿದ್ರು? ಭಕ್ತಿ ಭಂಡಾರಿ ಹೌದು, ಪ್ರಧಾನಮಂತ್ರಿ, ಪ್ರೈಮ್ ಮಿನಿಸ್ಟರ್ ಆಫ್ ಕಲ್ಯಾಣ್, ಭಕ್ತಿ ಭಂಡಾರಿ ಬಸವಣ್ಣವರು ಬರ್ತಿದ್ರು. ಬರೋ ಟೈಮಿಗೆ ಹರಳಯ್ಯ ಯಾರು? ಚಪ್ಪಲಿ ಹೊಲಿಯವರು. ಅಪ್ಪ ಬಸವಣ್ಣ ಬರ್ತಾರಂತೇಳಿ ಹರಳಯ್ಯ ಏನ್ ಮಾಡ್ದ? ಶರಣು ನಮ್ಮಪ್ಪ ಅಂದ. ಏನಂದ್ರ? ಶರಣು ನಮ್ಮಪ್ಪ ಅಂದ. ಅವಾಗ ಶರಣು ನಮ್ಮಪ್ಪ ಅಂದಾಗ ಹರಳಯ್ಯ ಅಂದಿರೋದು ಬಸವಣ್ಣವರು ಹಾಯ್ ಬಾಯ್ ಅಂತ ಹೋಗಲಿಲ್ಲ. ಪ್ರಧಾನಮಂತ್ರಿ, prime minister of Kalyana, finance minister ಆ ಕುದುರೆ ಮೇಲಿಂದ ಕೆಳಗಿಳಿದು ಹರಳಯ್ಯನವರಿಗೆ ಏನಂತಾರ? ಮಹಾನ್ ಹರಳಯ್ಯನವರು ಮುಂದೆ ನಿಂತು, ಮಹಾನ್ ಶರಣ ಹರಳಯ್ಯನವರೇ ನಿಮಗೆ ಶರಣು ಶರಣಾರ್ಥಿ ಅಂದ್ರು. ಎಷ್ಟು ಅದ್ಭುತ ಅಲ್ಲ, ಹರಳಯ್ಯನವರಿಗೆ ಶರಣು ಶರಣಾರ್ಥಿ ಅಂದ್ರು ಬಸವಣ್ಣವರು. ನಾವು ನೀವಾದ್ರೆ ಹಾಯ್ ಆದ್ರೆ ಅಷ್ಟೇ ಅಲ್ಲ, ಹರಳಯ್ಯನವರು ಹಿಂಗ, ಹರಳಯ್ಯನವರಿಗೆ ಬಸವಣ್ಣವ್ರು ಹಿಂಗಿದ್ದ ಅಂದಿದ್ದಕ್ಕಾಗಿ ಹರಳಯ್ಯನವರಿಗೆ ಚಿಂತೆ ಶುರು ಆಗ್ತದೆ. ಮನೆಗೆ ಬರ್ತಾನ, ಮನೆಗೆ ಬಂದಾಗ ಕಲ್ಯಾಣಮ್ಮ ಅಂತ ಹೇಳ್ತಾಳ. ಕಲ್ಯಾಣಮ್ಮ, ಯಾಕ್ರಿ ಯಜಮಾನ್ರಿ ಮುಖ ಸಪ್ಪಿ ಆಗ್ಯದ, ಯಾರಾದ್ರೂ ಏನಾದ್ರೂ ಅಂದ್ರಿ? ಇಲ್ಲ, ಅಪ್ಪ ಬಸವಣ್ಣವ್ರು ಸಿಕ್ಕಿದ್ರು, ನಾ ಹಿಂಗಂದೆ, ಅವ್ರು ಹಿಂಗಂದ್ರು. ಹೆಂಗಂದ್ರೆ ಗೊತ್ತಿತ್ತಲ್ಲ, ಶರಣು ನಾನಂದೆ, ಅವ್ರು ಶರಣು ಶರಣಾರ್ಥಿ ಅಂದ್ರು. ಆ ತಾಯಿ ಹೇಳ್ತಾಳೆ, ಟ್ಯಾಲೆಂಟ್ ಹೆಣ್ಮಗಳು ಕಲ್ಯಾಣಮ್ಮ. ಯಾರ ಹೆಂಡತಿ ಕಲ್ಯಾಣಮ್ಮ? ಯಾರ ಹೆಂಡತಿ? ಹರಳಯ್ಯನವರ ಹೆಂಡತಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನನ್ನ ಒಡೆಯ, ನಮ್ಮಿಬ್ಬರ ತೊಡೆಯ ಚರ್ಮವನ್ನು ತೆಗೆದು, ಅವರ ಕಾಯಕದೇ ಇತ್ತು ಚಪ್ಪಲಿ ಮಾಡೋದು, ನಮ್ಮಿಬ್ಬರ ತೊಡೆಯ ಚರ್ಮವನ್ನು ತೆಗೆದು ಪಾದರಕ್ಷೆಗಳನ್ನು ಮಾಡಿ ಅಪ್ಪ ಬಸವಣ್ಣನವರಿಗೆ ಅರ್ಪಿಸೋಣ ಅಂತ ಹೇಳು. ಎಷ್ಟು ಕಡೆ ಚಪ್ಪ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ ಚರ್ಮ, ತೊಡೆ ಚರ್ಮ ತೆಗೆದು ಚಪ್ ಆ ಪಾದರಕ್ಷೆ ಚಪ್ಪಲ್ ಪಾದರಕ್ಷೆಗಳನ್ನು ಮಾಡಿ ಅಪ್ಪ ಬಸವಣ್ಣವ್ರಿಗೆ ಕೊಡಕ್ ಬಂದರು. ಬಸವಣ್ಣವರು ಏ ಚಂದ ಏನ್ ಚಂದ ಮಾಡಿದಂತ ತಾ ಅಂತ ಹಾಕೋಲಿಲ್ಲ. ಬಸವಣ್ಣವ್ರಂದ್ರು ಹಾಕೋಲಿಲ್ಲ, ಇದು ನನಗೆ ಸಲ್ಲುವಂತದ್ದಲ್ಲ, ಭೂಮಿ ಒಂದು ಕಡೆ ಇದ್ರೆ ಈ ಚಪ್ಪಲಿ ಪಾದರಕ್ಷೆಗಳು ಒಂದು ಕಡೆ, ಇದರೇ ತೂಕ ಹೆಚ್ಚಿಗಿದೆ, ಇದು ನನಗೆ ಸಲ್ಲುವಂತದ್ದಲ್ಲ ಅಂತೇಳಿ ಭಗವಂತನಿಗೆ ಕೂಡಲ ಸಂಗಮನಿಗೆ ಸಲ್ಲುವಂತದ್ದಂತೇಳಿ ತಲೆ ಮೇಲೆ ಇಟ್ಕೊಂಡು ಕುಣಿದಾಡುವಂತ ಮಹಾನ್ ಮಾನವತಾವಾದಿ, ಜಗತ್ತಿನಲ್ಲಿ ಸಮಾನತೆಯ ಅಧಿಕಾರ ಬಸವಣ್ಣನವರ ವಂಶಸ್ಥರು, ಕಲ್ಯಾಣಮ್ಮ ಹರಳಯ್ಯನವರ ವಂಶಸ್ಥರು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶಸ್ಥರು, ಬುದ್ಧ ಬುದ್ಧನ ವಂಶಸ್ಥರು ನಾವೆಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಹಾ ಹೇಳಲ್ಲ, ಬಾ ಹೇಳಲ್ಲ. ಗೋ ಬ್ಯಾಕ್ ಟು ಶರಣ ಪರಂಪರೆ, ಗೋ ಬ್ಯಾಕ್ ಟು ಸಂತ ಪರಂಪರೆ, ಗೋ ಬ್ಯಾಕ್ ಟು ಮತ್ತೆ ಹೊರಳಿ. ನಿಮ್ಮನ್ನು ನೋಡಿದ್ರೆ ಇದು ಮತ್ತೆ ಗುರುಕುಲದ ಕ್ಕಿಂತಲೂ ಶ್ರೇಷ್ಠವಾಗಿ ಕಾಣಗತ್ತದ ಅನ್ನುವಂಥ ಮಾತನ್ನು ಹೇಳಿ ನಾನು ಶರಣ ಹೇಳ್ತೀನಿ. ನೀವೆಲ್ಲ ಏನ್ ಹೇಳ್ಬೇಕು? ನಿಮ್ಮೆಲ್ಲರಿಗೂ ಶರಣು. ಕೈ ಮುಗಿಬೇಕು. ನಿಮ್ಮೆಲ್ಲರಿಗೂ ಶರಣು, ನಿಮ್ಮೆಲ್ಲರಿಗೂ ಶರಣು, ಶರಣು ಶರಣಾರ್ಥಿ. ಅವಕಾಶ ಮಾಡಿಕೊಟ್ಟಂತ ಇಬ್ಬರು ಅಧ್ಯಕ್ಷರಿಗೆ, ಎಚ್ ಬಿ ಪಾಟೀಲ್ರಿಗೂ ಮತ್ತು ಸಂತೋಷ್ ಕೊಡ್ಡಳ್ಳಿಯವರಿಗೂ ಮತ್ತು ನಾಗೇಂದ್ರಪ್ಪ ಅವರಿಗೆ ಹೊಸ ಪರಿಚಯ. ಇನ್ನ ನಮ್ಮದು ನಿಮ್ಮದು ಬೀಗ್ತನ ಶುರು ಆಯ್ತು. ಬೀಗ್ತನ ಅಂದ್ರೆ ಅರ್ಥ ಏನು? ರಕ್ತ ಸಂಬಂಧ ಅಲ್ಲ. ಈ ಬೀಗ್ತನ ಅಂತಾರಲ್ಲ, ರಕ್ತ ಸಂಬಂಧಕ್ಕಿಂತಲೂ ಈ ಸಂಬಂಧ ಬಹಳ ದೊಡ್ಡದು. ಯಾವುದು? ಗೆಳತನ. ಆ ಗೆಳತನವನ್ನ ಗಟ್ಟಿ ಮಾಡ್ಕೊಳ್ತೀವಿ ನಾವು, ನಾವು ಮೂವರು ಅನ್ನುವಂಥ ಮಾತನ್ನು ಹೇಳಿ ಹೇಳೋರು ಇವರು ನಮ್ಮ ಇವರಿಗೆ ಮತ್ತೆಲ್ಲರಿಗೂ ಭಾಗವಹಿಸಿದಂತ ಎಲ್ಲ ಒಂದು ನಮ್ಮ ಶಿಕ್ಷಕ ಬಂಧು ಭಗಿನಿಯರಿಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.